ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಿಗಮ ಕಲ್ಪತರೋರ್ಗಳಿತಂ ಫಲಂ ಶುಕಮುಖಾದಮೃತ ದ್ರವ ಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕ ಭುವಿ ಭಾವುಕಾಹ. ಶ್ರೋತೃಗಳಿಗೆ దేవుಡು ನರಸಿಂಹಶಾಸ್ತ್ರಿ ವಿರಚಿತ ಸಂಗ್ರಹ ಭಾಗವತದ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಭಗವಂತನ ಇನ್ನೊಂದು ಅವತಾರವಾದ ಋಷಭ ಮುನಿಯ ಚರಿತ್ರೆಯನ್ನು ತಿಳಿಯಲಿದ್ದೇವೆ. ಮನುವಿಗೆ ಪ್ರಿಯವ್ರತ, ಉತ್ತಾನಪಾದ ಎಂದು ಇಬ್ಬರು ಗಂಡು ಮಕ್ಕಳು. ಅವರಲ್ಲಿ ಪ್ರಿಯವ್ರತನು ಜ್ಞಾನಿಯಾಗಿ ಎಲ್ಲವನ್ನೂ ತೊರೆದು ಮುಕ್ತನಾಗಬೇಕೆಂದು ನಾರದ ಮುನಿಯ ಬಳಿಗೆ ಹೋಗಿ ಅಲ್ಲಿ ವೇದಾಂತ ಶ್ರವಣಕ್ಕೆ ನಿಂತನು. ಚತುರ್ಮುಖನು ಇದನ್ನು ತಿಳಿದು ಮನುವನ್ನು ಎಲ್ಲಾ ದೇವತೆಗಳನ್ನು ಕರೆದುಕೊಂಡು ಪ್ರಿಯವ್ರತನಿದ್ದ ಗಂಧಮಾದನ ಪರ್ವತಕ್ಕೆ ಬಂದನು. ಆಗ ನಾರದರು ಪ್ರಿಯವ್ರತನಿಗೆ ತತ್ವವನ್ನು ಉಪದೇಶ ಮಾಡುತ್ತಿದ್ದರು. ಹಂಸ ರಥದಲ್ಲಿ ಬರುತ್ತಿರುವ ಬ್ರಹ್ಮನನ್ನು ಕಂಡ ಕೂಡಲೇ ಎದ್ದು ನಿಂತು ಆತನಿಗೆ ಸಲ್ಲಬೇಕಾದ ಪೂಜೆಯನ್ನು ಸಲ್ಲಿಸಿದರು. ಪಿತಾಮಹನು ಆ ಪೂಜೆಯನ್ನು ಒಪ್ಪಿಕೊಂಡು ನಾರದರ ಎದುರಾಗಿಯೇ ಪ್ರಿಯವ್ರತನನ್ನು ಕುರಿತು ಹೀಗೆ ಹೇಳಿದನು. ಪ್ರಿಯವ್ರತ, ನನ್ನ ಮಾತನ್ನು ಆಲಿಸು. ನಾನು, ನೀನು, ನಿನ್ನ ಗುರುವಾದ ನಾರದರು, ನಿನ್ನ ತಂದೆಯಾದ ಮನುವು ಎಲ್ಲರೂ ಭಗವಂತನ ಆಜ್ಞೆಯಂತೆ ನಡೆಯುತ್ತಿರುವೆವು. ಆ ಭಗವಂತನ ಆಜ್ಞೆಯನ್ನು ಯಾರೂ ಮೀರಲಾರರು. ನೀನು ಶ್ರೀಹರಿಯ ಚರಣಕಮಲಗಳನ್ನು ಆಶ್ರಯಿಸಿರುವೆ. ಅದರಿಂದ ನೀನಂತೂ ಮೀರುವಂತೆಯೇ ಇಲ್ಲ. ಅದರಿಂದ ನೀನು ರಾಜನಾಗಿ ಮಾಡಬೇಕಾದ ಕೆಲಸವನ್ನು ಮಾಡಿ ಅನಂತರ ಜ್ಞಾನ ಮಾರ್ಗವನ್ನು ಹಿಡಿ ಎಂದನು. ಪ್ರಿಯವ್ರತನು ಬ್ರಹ್ಮನ ಮಾತನ್ನು ಅಪ್ಪಣೆಯೆಂದು ಒಪ್ಪಿಕೊಂಡನು. ಮನುವು ಆ ಮಗನಿಗೆ ಭೂಮಂಡಲವನ್ನೆಲ್ಲ ಕೊಟ್ಟನು. ಪ್ರಿಯವ್ರತನು ಭಗವಂತನ ಚರಣಾರವಿಂದಗಳನ್ನು ನೆನೆಯುತ್ತಾ ರಾಜ್ಯವನ್ನು ಪಾಲಿಸಿದನು. ವಿಶ್ವಕರ್ಮನ ಮಗಳಾದ ಬರ್ಹಿಷ್ಮತಿಯನ್ನು ಮದುವೆಯಾಗಿ ಎಲ್ಲ ವಿಧದಲ್ಲಿಯೂ ತನಗೆ ಸಮಾನರಾದ ಹತ್ತು ಮಂದಿ ಗಂಡು ಮಕ್ಕಳನ್ನು, ಕಿರಿಯಳಾದ ಊರ್ಜಸ್ವತಿ ಎಂಬ ಹೆಣ್ಣು ಮಗಳನ್ನು ಪಡೆದನು. ಆತನ ಕಿರಿಯ ಹೆಂಡತಿಯಲ್ಲಿ ಉತ್ತಮ, ತಾಮಸ, ರೈವತರೆಂಬ ಮೂವರು ಮಕ್ಕಳು ಹುಟ್ಟಿದರು. ಅವರು ಮುಂದೆ ಮನುಗಳಾದರು. ಪ್ರಿಯವ್ರತನು ತಾನು ರಾಜನಾಗಿರುವಾಗ ಆತನಿಗೆ ಒಂದು ಯೋಚನೆಯೂ ಬಂತು. ಸೂರ್ಯನು ಮೇರುಗಿರಿಯನ್ನು ಸುತ್ತುತ್ತಾ ತನ್ನ ಕಿರಣಗಳಿಂದ ಭೂಮಿಯ ಅರ್ಧ ಭಾಗವನ್ನು ಮಾತ್ರ ಪ್ರಕಾಶಗೊಳಿಸುವನು. ಹೀಗಾಗಿ ಒಂದೆಡೆ ಬೆಳಕು, ಒಂದೆಡೆ ಕತ್ತಲು ಆಗುವುದು. ಇದು ಸರಿಯಲ್ಲ.
ನಾನು ಇನ್ನು ಮೇಲೆ ರಾತ್ರಿಯನ್ನು ಹಗಲು ಮಾಡುವೆನು ಎಂದು ದಿವ್ಯ ತೇಜಸ್ಸು ವೇಗವೂ ಉಳ್ಳ ರಥದಲ್ಲಿ ಕುಳಿತು ಎರಡನೆಯ ಸೂರ್ಯನಂತೆ ಸೂರ್ಯನಿಗೆ ಬದಲು ಸೂರ್ಯನಿಗೆ ಆತನು ಇಲ್ಲದೆಡೆ ತಾನು ಸಂಚರಿಸಿದನು. ಆತನ ರಥವು ಹೋದ ದಾರಿಯಲ್ಲಿ ಹಳ್ಳಗಳಾಗಿ ಅವೇ ಏಳು ಸಮುದ್ರಗಳಾದವು. ಸಮುದ್ರ ಸಮುದ್ರದ ನಡುವಿನ ಗಡ್ಡೆಯು ದ್ವೀಪವಾಯಿತು. ಹೀಗೆ ಸಪ್ತ ಸಮುದ್ರಗಳು ಸಪ್ತ ದ್ವೀಪಗಳು ಆದವು. ಆ ಸಪ್ತ ದ್ವೀಪಗಳಿಗೂ ಆ ಮಕ್ಕಳನ್ನು ತನ್ನ ಮಕ್ಕಳನ್ನು ದೊರೆಗಳನ್ನಾಗಿ ಮಾಡಿ ದೊರೆಗಳನ್ನಾಗಿ ಮಾಡಿದನು. ತನ್ನ ಮಗಳನ್ನು ಅಸುರ ಗುರುವಾದ ಶುಕ್ರಾಚಾರ್ಯನಿಗೆ ಕೊಟ್ಟು ಮದುವೆ ಮಾಡಿದನು. ಕೊನೆಗೆ ಎಲ್ಲವನ್ನೂ ವೈರಾಗ್ಯದಿಂದ ತೊರೆದು ಭಗವಂತನ ಆರಾಧನೆಯಲ್ಲಿ ನಿಂತನು. ಆತನ ಮಗನಾದ ಅಗ್ನಿಧ್ರನು ರಾಜನಾದನು. ತನಗೆ ಸಮಾನರಾದ ಸತ್ಪುತ್ರರನ್ನು ಪಡೆಯಬೇಕೆಂದು ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿದನು. ಆತನು ತನ್ನ ಸಭೆಯಲ್ಲಿ ಗಾಯಕಿಯಾಗಿದ್ದ ಪೂರ್ವಚಿತ್ತಿ ಎಂಬ ಅಪ್ಸರಸೆಯನ್ನು ಆತನಿಗೆ ಹೆಂಡತಿಯಾಗಿ ಕೊಟ್ಟನು. ಆತನು ಅವಳಲ್ಲಿ ನಾಭಿ ಮೊದಲಾದ ಒಂಬತ್ತು ಮಕ್ಕಳನ್ನು ಪಡೆದನು. ಅವರಿಗೆ ಜಂಬೂದ್ವೀಪದ ಒಂಬತ್ತು ಭಾಗಗಳನ್ನು ಕೊಟ್ಟು ತಪಸ್ಸಿನಲ್ಲಿದ್ದು ಲೋಕಾಂತರವನ್ನು ಪಡೆದನು. ನಾಭಿರಾಜನು ಮಕ್ಕಳಾಗಲೆಂದು ತನ್ನ ಪತ್ನಿಯಾದ ಮೇರುದೇವಿಯೊಡನೆ ಭಗವಂತನನ್ನು ಯಜ್ಞದಿಂದ ಆರಾಧಿಸಿದನು. ಭಗವಂತನು ಭಕ್ತವತ್ಸಲನಾಗಿ ಆತನಿಗೆ ದರ್ಶನವನ್ನು ಕೊಟ್ಟನು. ಆತನ ದರ್ಶನದಿಂದ ಅಲ್ಲಿದ್ದ ಸರ್ವರು ನಿಧಿಯನ್ನು ಕಂಡ ಬಡವರಂತೆ ಪರಮಾನಂದ ಭರಿತರಾಗಿ ನಮಸ್ಕಾರ ಮಾಡಿ ಹೊಗಳಿದರು. ಅವರಲ್ಲಿ ಯಜ್ಞ ಮಾಡಿಸುವುದಕ್ಕೆ ಬಂದಿದ್ದ ಋತ್ವಿಜರು ಆತನನ್ನು ಕುರಿತು, ಮಹಾಪ್ರಭುವೇ, ನಿನ್ನ ದರ್ಶನದಿಂದಲೇ ನಾವು ಕೃತಾರ್ಥರಾದೆವು. ನೀನು ನಾಭಿರಾಜನಿಗೆ ನಿನಗೆ ಸಮಾನವಾದ ಪುತ್ರನಾಗುವಂತೆ ವರವನ್ನು ಕರುಣಿಸು ಎಂದು ಕೇಳಿಕೊಂಡರು. ಶ್ರೀಮನ್ನಾರಾಯಣನು ಅವರ ಪ್ರಾರ್ಥನೆಯನ್ನು ಅಂಗೀಕರಿಸಿ ನಾನೇ ಈತನ ಮಗನಾಗುವೆನು ಎಂದು ಅನುಗ್ರಹ ಮಾಡಿದನು. ಅದರಂತೆ ದಿಗಂಬರರು, ಬ್ರಹ್ಮಚಾರಿಗಳು, ತಪಸ್ವಿಗಳು ಆಗಿರುವ ಮಹರ್ಷಿಗಳ ಧರ್ಮವನ್ನು ಲೋಕದಲ್ಲಿ ಹರಡುವುದಕ್ಕಾಗಿ ಶುದ್ಧ ಸತ್ವಗುಣದಿಂದ ಕೂಡಿರುವ ಶರೀರದಿಂದ ಮೇರು ದೇವಿಯಲ್ಲಿ ಅವತರಿಸಿದನು. ಆತನೇ ಪ್ರಸಿದ್ಧನಾದ ಋಷಭದೇವನು. ಆತನ ದೇಹದಲ್ಲಿ ವಜ್ರ, ಅಂಕುಶ ಮೊದಲಾದ ರೇಖೆಗಳಿದ್ದು ಈತನು ಭಗವಂತನು ಎಂದು ಸಾರಿ ಹೇಳುತ್ತಿದ್ದವು. ನಾಭಿರಾಜನು ಆತನು ಯೌವನವನ್ನು ಪಡೆಯುವವರೆಗೆ ರಾಜ್ಯದಲ್ಲಿದ್ದು ಅನಂತರ ಆತನಿಗೆ ರಾಜ್ಯವನ್ನು ಕೊಟ್ಟು ತಾನು ತಪಸ್ಸಿಗೆ ಹೊರಟು ಹೋದನು. ಋಷಭದೇವನು ತಾನು ಭಗವಂತನಾದರೂ ಗುರುಕುಲಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಿದನು. ಗೃಹಸ್ಥನಾಗಿ ಲೋಕಕ್ಕೆ ಉಪದೇಶ ಮಾಡಬೇಕೆಂದು ಇಂದ್ರನು ಕೊಟ್ಟ ಜಯಂತಿ ಎಂಬ ಕನ್ಯೆಯನ್ನು ಮದುವೆಯಾಗಿ ಗೃಹಸ್ಥ ಧರ್ಮಗಳನ್ನು ನಡೆಯಿಸುತ್ತಾ ಆಕೆಯಲ್ಲಿ ತನಗೆ ಸಮಾನರಾದ ನೂರು ಮಂದಿ ಮಕ್ಕಳನ್ನು ಪಡೆದನು.
ಅವರಲ್ಲಿ ಭರತನು ಜ್ಯೇಷ್ಠನು, ಆತನು ಮಹಾಯೋಗಿಯು. ಆ ಮಕ್ಕಳಲ್ಲಿ ಭರತಾದಿಗಳು ಹತ್ತು ಜನರು ಕ್ಷತ್ರಿಯ ಧರ್ಮವನ್ನು ಅನುಸರಿಸಿ ರಾಜರಾದರು. ಇನ್ನು ಹತ್ತು ಮಂದಿ ಭಾಗವತ ಧರ್ಮವನ್ನು ದೇಶ ದೇಶಗಳಲ್ಲಿ ಹರಡುವವರಾದರು. ಉಳಿದ ಎಂಬತ್ತು ಮಂದಿ ಕರ್ಮ ಶುದ್ಧರಾದ ಬ್ರಾಹ್ಮಣರಾದರು. ಆ ಋಷಭದೇವನು ಧರ್ಮವನ್ನು ಅರಿಯದವರಿಗೆ ಧರ್ಮವನ್ನು ತನ್ನ ಆಚರಣದಿಂದ ಕಲಿಸುತ್ತಾ ಸುಖವಾಗಿ ರಾಜ್ಯವನ್ನು ಆಳುತ್ತಿದ್ದನು. ಒಮ್ಮೆ ಇಂದ್ರನಿಗೆ ಈತನನ್ನು ಕಂಡು ಅಸೂಯೆಯು ಬಂದು ಈತನ ರಾಜ್ಯದಲ್ಲಿ ಮಳೆಗರೆಯದಂತೆ ತಡೆದು ಬಿಟ್ಟನು. ಋಷಭದೇವನು ಅದನ್ನು ತಿಳಿದು ತನ್ನ ಯೋಗ ಬಲದಿಂದ ರಾಜ್ಯವೆಲ್ಲ ಸುಖವಾಗಿರುವಂತೆ ತಾನೇ ಮೋಡವಾಗಿ ಮಳೆಗರೆದನು. ಆತನು ರಾಜ್ಯವಾಳುತ್ತಿರುವಾಗ ಎಲ್ಲರಿಗೂ ಬೇಕು ಬೇಕಾದುದು ಸಮೃದ್ಧಿಯಾಗಿ ದೊರೆಯುತ್ತಿದ್ದುದರಿಂದ ಒಬ್ಬರು ಇನ್ನೊಬ್ಬರ ಒಡವೆಯನ್ನು ಬಯಸುತ್ತಿರಲಿಲ್ಲ. ಆತನು ಒಮ್ಮೆ ಮಕ್ಕಳಿಗೆ ಬ್ರಹ್ಮರ್ಷಿಗಳ ಎದುರಿನಲ್ಲಿ ಉಪದೇಶ ಮಾಡಿದನು. ಅರಸರಾಗಲಿ ಗುರುವಾಗಲಿ ಮಕ್ಕಳಿಗೂ ಶಿಷ್ಯರಿಗೂ ಅವರು ಉದ್ಧಾರವಾಗಲೆಂದು ಶ್ರೀ ಹರಿಭಕ್ತಿಯನ್ನು ಉಪದೇಶಿಸಬೇಕು. ಭಕ್ತಿ ಮಾರ್ಗವನ್ನು ಉಪದೇಶಿಸದ ಗುರುವು ಗುರುವಲ್ಲ, ತಂದೆಯು ತಂದೆಯಲ್ಲ, ತಾಯಿಯು ತಾಯಿಯಲ್ಲ. ಕಡೆಗೆ ಅಂತಹವನು ದೇವರೇ ಆದರೂ ಆತ ದೇವರಲ್ಲ. ಈ ಪ್ರಪಂಚವು ಚೇತನ ಅಚೇತನ ಎಂದು ಎರಡು ವಿಧವಾಗಿರುವುದು. ಅಚೇತನಗಳು ಸ್ಥಾವರಗಳು, ಇದ್ದಲ್ಲಿಯೇ ಇರುವವು ಅವು. ಅವಕ್ಕಿಂತಲೂ ಸಚೇತನಗಳಾದ ಜಂಗಮಗಳು ಉತ್ತಮಗಳು. ಹಾವು ಮೊದಲಾದ ಜಂಗಮಗಳಿಗಿಂತ ಜ್ಞಾನವುಳ್ಳ ಪ್ರಾಣಿಗಳು ಶ್ರೇಷ್ಠವಾದವುಗಳು. ಅವುಗಳಲ್ಲಿಯೂ ಮನುಷ್ಯರು, ಪ್ರಮಥರು, ಗಂಧರ್ವರು, ಸಿದ್ಧರು, ಅಸುರರು, ದೇವತೆಗಳು ಇವರು ಒಬ್ಬರಿಗಿಂತ ಒಬ್ಬರು ಉತ್ತಮರು. ದೇವತೆಗಳಲ್ಲಿ ಇಂದ್ರನು, ದಕ್ಷಾದಿಗಳು, ರುದ್ರನು, ಬ್ರಹ್ಮನು, ಮಹಾವಿಷ್ಣುವು ಇವರು ಒಬ್ಬರಿಗಿಂತ ಒಬ್ಬರು ಉತ್ತಮರು. ಮಹಾವಿಷ್ಣುವಿಗಿಂತ ಬ್ರಹ್ಮಜ್ಞಾನಿಗಳಾದ ಬ್ರಾಹ್ಮಣರು ಉತ್ತಮರು. ಸತ್ವಗುಣ, ಮನೋಜಯ, ಇಂದ್ರಿಯ ಜಯ, ಸತ್ಯ, ಭೂತಗಳಲ್ಲಿ ದಯೆ, ತಪಸ್ಸು, ಸಹನ, ಬ್ರಹ್ಮಾನುಭವ ಎಂಬ ಎಂಟು ಲಕ್ಷಣಗಳು ಇರುವವನೇ ಬ್ರಾಹ್ಮಣನು. ಅಂತಹವನನ್ನು ಎಲ್ಲರೂ ಸೇವಿಸಬೇಕು. ಅಯ್ಯ ಮಕ್ಕಳಿರ, ಸ್ಥಾವರ ಜಂಗಮಾದಿ ಸರ್ವದಲ್ಲಿಯೂ ದೇವರು ಇರುವನು ಎಂಬುದನ್ನು ತಿಳಿಯುವುದೇ ಸಮದೃಷ್ಟಿಯು. ಅದೇ ಭಗವಂತನ ಆರಾಧನವು. ಮನಸ್ಸು, ಮಾತು, ನೋಟ ಮೊದಲಾದವುಗಳಿಂದ ಯಾವ ಕಾರ್ಯವನ್ನು ಮಾಡಿದರೂ ಅವೆಲ್ಲವೂ ಭಗವಂತನ ಆರಾಧನವೆಂದು ತಿಳಿಯಿರಿ. ಮಾಡಿದ ಕರ್ಮಗಳನ್ನೆಲ್ಲ ದೇವರಿಗೊಪ್ಪಿಸಿ ಉದ್ಧಾರವಾಗಿರಿ ಎಂದು ಉಪದೇಶಿಸಿದನು. ತನ್ನ ಮಕ್ಕಳಲ್ಲಿ ಹಿರಿಯವನಾದ ಭರತನಿಗೆ ರಾಜ್ಯವನ್ನು ಕೊಟ್ಟು ತಾನು ದಿಗಂಬರನಾಗಿ ಅವಧೂತನಾಗಿ ಹೊರಟು ಹೋದನು. ಆತನು ಯಾರೊಡನೆಯೂ ಮಾತನಾಡಲಿಲ್ಲ, ಯಾರನ್ನೂ ನೋಡಲೂ ಇಲ್ಲ. ಮಾತನಾಡಿಸಿದರೂ ಮೂಗನಂತೆ ಇದ್ದು, ಕಿವುಡನಂತೆ, ಹುಚ್ಚನಂತೆ, ಪಿಶಾಚದಂತೆ ಇದ್ದು ಮೌನಿಯಾಗಿದ್ದನು. ಯಾರು ಏನು ಮಾಡಿದರೂ ಗಮನಿಸದೆ ಕಾಡಾನೆಯಂತೆ ಇದ್ದು ಬಿಟ್ಟನು. ಕೊನೆಗೆ ಪ್ರಜೆಗಳ ಸಂಘವನ್ನೇ ತೊರೆದು ಅಜಗರದಂತೆ ಒಂದು ಕಡೆಯಲ್ಲಿ ಮಲಗಿಬಿಟ್ಟನು. ತಾನಾಗಿ ಸಿಕ್ಕಿದರೆ ತಿನ್ನುವುದು, ಇಲ್ಲವಾದರೆ ಉಪವಾಸವಾಗಿರುವುದು. ಹೀಗೆ ಇದ್ದು ಬಿಟ್ಟನು. ಹೊರಗೆ ಹೀಗೆ ಇದ್ದರೂ ಚತುರ್ಮುಖನ ಆನಂದಕ್ಕಿಂತಲೂ ನೂರು ಪಾಲು ಹೆಚ್ಚಾದ ಆತ್ಮಾನಂದವನ್ನು ಅನುಭವಿಸುತ್ತಾ ಸುಖವಾಗಿದ್ದನು. ಕುಂಬಾರನು ಚಕ್ರವನ್ನು ತಿರುಗಿಸುವುದನ್ನು ಬಿಟ್ಟರು ಆ ಚಕ್ರವು ಇನ್ನೂ ಅಷ್ಟು ಕಾಲ ತಿರುಗುವಂತೆ ಋಷಭದೇವನು ಸರ್ವವನ್ನು ತ್ಯಾಗ ಮಾಡಿದ್ದರು ಹಿಂದೆ ಮಾಡಿದ್ದ ಸಂಕಲ್ಪವು ಆತನನ್ನು ದೇಶ ದೇಶವನ್ನೆಲ್ಲ ಸುತ್ತಿಸಿತು. ಆಗೊಮ್ಮೆ ಕಾಡಿನಲ್ಲಿ ಹೋಗುತ್ತಿರುವಾಗ ಬಿರುಗಾಳಿಯು ಬೀಸಿ ಅದರಿಂದ ಬಿದಿರು ಮೆಳೆಯಲ್ಲಿ ಹುಟ್ಟಿದ ಕಾಡು ಕಿಚ್ಚು ಕಾಡನ್ನೆಲ್ಲ ದಹಿಸುತ್ತಾ ಈತನನ್ನು ದಹಿಸಿಬಿಟ್ಟಿತು. ಈ ಋಷಭದೇವನ ಚರಿತ್ರೆಯನ್ನು ಕೇಳಿದವನು ಹೇಳಿದವನು ಭಗವಂತನಾದ ವಾಸುದೇವನಲ್ಲಿ ಅಖಂಡವಾದ ಏಕಾಂತ ಭಕ್ತಿಯನ್ನು ಪಡೆಯುವರು. ಇದರೊಂದಿಗೆ ಋಷಭದೇವನ ಚರಿತ್ರೆಯನ್ನು ತಿಳಿಸುವ ಹದಿಮೂರನೆಯ ಅಧ್ಯಾಯವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.